ಕಾಂಗ್ರೆಸ್ ದಾಖಲಿಸಿರುವ ಕೇಸ್ನಲ್ಲಿ ಅರ್ನಬ್ ಗೋಸ್ವಾಮಿಗೆ ಜಾಮೀನು ಸಿಗೋದಿಲ್ವಾ? ರಾಹುಲ್ ಗಾಂಧಿ ಅವರ ವಿವಾದಾತ್ಮಕ ಫೋಟೋವನ್ನ ಎಡಿಟ್ ಮಾಡಿದ್ದಕ್ಕಾಗಿ ಬಿಜೆಪಿ IT cell ಮುಖ್ಯಸ್ಥ ಅಮಿತ್ ಮಾಳವೀಯಗೆ ಶಿಕ್ಷೆ ಆಗತ್ತಾ? ಈ ಬಿಜೆಪಿ IT cell ಮತ್ತು ಮಡಿಲ ಮೀಡಿಯಾಗಳು ಬರೀ ಸುಳ್ಳುಗಳನ್ನೇ ಹರಡೋದು ಇನ್ನೂ ಎಷ್ಟು ಕಾಲ ಮುಂದುವರಿಯುತ್ತೆ? ಅರ್ನಬ್ ಗೋಸ್ವಾಮಿ ಮತ್ತು ಬಿಜೆಪಿ IT cell ಮುಖ್ಯಸ್ಥ ಅಮಿತ್ ಮಾಳವೀಯ ವಿರುದ್ಧ ಕಾಂಗ್ರೆಸ್ FIR ದಾಖಲಿಸಿದೆ. FIR ದಾಖಲಾಗಿರುವ ಸೆಕ್ಷನ್ಗಳ ಅಡಿಯಲ್ಲಿ ಇಬ್ಬರಿಗೂ ಜಾಮೀನು ಸಿಗೋದು ಕಷ್ಟಕರ ಆಗಬಹುದು ಅಂತ ಹೇಳಲಾಗ್ತಿದೆ. ಭಾರತ ಮತ್ತು ಪಾಕಿಸ್ತಾನದ ನಡುವಿನ ಮಿಲಿಟರಿ ಸಂಘರ್ಷ ಮತ್ತು ಆ ನಂತರದ ಕದನ ವಿರಾಮ, ಈ ವಿದ್ಯಮಾನಗಳ ನಡುವೆ ಬಹಳಷ್ಟು ಸಂಗತಿಗಳು ನಡೆದವು. ಪಾಕಿಸ್ತಾನವನ್ನ ಬೆಂಬಲಿಸಿದ ಟರ್ಕಿಯನ್ನ ಬಹಿಷ್ಕರಿಸುವ ಬಗ್ಗೆ ಚರ್ಚೆ ನಡೀತಿತ್ತು ಮತ್ತು ಟರ್ಕಿಯನ್ನ ಬಹಿಷ್ಕರಿಸಲೇಬೇಕು ಅನ್ನೋ ಆಕ್ರೋಶ ತೀವ್ರ ಮಟ್ಟದಲ್ಲಿ ವ್ಯಕ್ತವಾಯಿತು. ಈ ಸಂದರ್ಭದಲ್ಲಿ ಅರ್ನಬ್ ಗೋಸ್ವಾಮಿ ಎಲ್ಲಾ ಮಿತಿಗಳನ್ನ ಮೀರಿದ್ರು. ರಿಪಬ್ಲಿಕ್ ಟಿವಿ ಕಾರ್ಯಕ್ರಮದಲ್ಲಿ ಟರ್ಕಿಯಲ್ಲಿರುವ ಒಂದು ಕಟ್ಟಡದ ವಿಡಿಯೋ ತೋರಿಸಿ ಅದು ಭಾರತದ ಕಾಂಗ್ರೆಸ್ ಪಕ್ಷದ ಟರ್ಕಿಯಲ್ಲಿರುವ ಕಚೇರಿ ಅಂತ ಹೇಳಿದ್ರು. Istanbul Congress Center convention hall ಅನ್ನ ಭಾರತದ ವಿಪಕ್ಷ ಕಾಂಗ್ರೆಸ್ ಪಕ್ಷದ ಕಚೇರಿ ಅಂತ ಸೂಚಿಸುವ ಕ್ಲಿಪ್ ಅನ್ನ ರಿಪಬ್ಲಿಕ್ ಸುದ್ದಿ ಸಂಸ್ಥೆ ಪ್ರಕಟಿಸಿದ ನಂತರ ಕಾಂಗ್ರೆಸ್ ದೂರಿನ ಮೇರೆಗೆ ಬೆಂಗಳೂರಿನ ಹೈಗ್ರೌಂಡ್ಸ್ ಪೊಲೀಸರು ಬಿಜೆಪಿಯ IT cell ಮುಖ್ಯಸ್ಥ ಅಮಿತ್ ಮಾಳವೀಯ ಮತ್ತು ರಿಪಬ್ಲಿಕ್ ಮುಖ್ಯಸ್ಥ ಅರ್ನಬ್ ಗೋಸ್ವಾಮಿ ವಿರುದ್ಧ FIR ದಾಖಲಿಸಿದ್ದಾರೆ. ಗಲಭೆಯನ್ನ ಪ್ರಚೋದಿಸುವ ಮತ್ತು ಶಾಂತಿಯನ್ನ ಉಲ್ಲಂಘಿಸುವ ಉದ್ದೇಶದ ಸೆಕ್ಷನ್ಗಳ ಅಡಿ ಕೇಸ್ ದಾಖಲಾಗಿದೆ. ಈ ಮಧ್ಯೆ ಮಂಗಳವಾರ ಈ ಸಂಬಂಧ ರಿಪಬ್ಲಿಕ್ ಕ್ಷಮೆಯಾಚಿಸಿದೆ. ವಿಡಿಯೋ ಸಂಪಾದಕರು ತಾಂತ್ರಿಕ ದೋಷದಿಂದಾಗಿ ಟರ್ಕಿಯಲ್ಲಿರುವ ಕಾಂಗ್ರೆಸ್ ಕಚೇರಿಯಂತೆ ತಪ್ಪಾಗಿ ಚಿತ್ರಿಸುವ ತಪ್ಪಾದ ಚಿತ್ರವನ್ನು ಬಳಸಿದ್ದಾರೆ. ಆ ವಿಡಿಯೋ ಗೋಸ್ವಾಮಿ ಅವರ ಟಿವಿ ಕಾರ್ಯಕ್ರಮದಲ್ಲಿ ಇರಲಿಲ್ಲ, ರಿಪಬ್ಲಿಕ್ನ ಡಿಜಿಟಲ್ ಪ್ಲಾಟ್ಫಾರ್ಮ್ನಲ್ಲಿ ಪ್ರಸಾರವಾಗಿದೆ ಅಂತ ಸ್ಪಷ್ಟನೆ ನೀಡಿದೆ. ಗಮನಕ್ಕೆ ತಂದ ಕೂಡಲೇ ಅದನ್ನ ಸರಿಪಡಿಸಲಾಯಿತು. ತಪ್ಪಿಗೆ ಪ್ರಾಮಾಣಿಕವಾಗಿ ಮತ್ತು ಬೇಷರತ್ತಾಗಿ ವಿಷಾದಿಸ್ತೀವಿ ಅಂತ ಅದು ಹೇಳಿದೆ. ಆದರೆ ಕ್ಷಮೆ ಕೇಳೋದ್ರಿಂದ ಏನೂ ಆಗೋದಿಲ್ಲ, ಶಿಕ್ಷೆಯನ್ನ ಅನುಭವಿಸಲೇಬೇಕು ಅಂತ ಕಾಂಗ್ರೆಸ್ ಹೇಳಿದೆ. ಬೆಂಗಳೂರಿನ ಹೈಗ್ರೌಂಡ್ಸ್ ಪೊಲೀಸ್ ಠಾಣೆಯ ಪೊಲೀಸರು ಭಾರತೀಯ ಯುವ ಕಾಂಗ್ರೆಸ್ನ ಕಾನೂನು ವಿಭಾಗದ ಮುಖ್ಯಸ್ಥ ಶ್ರೀಕಾಂತ್ ಸ್ವರೂಪ್ ದೂರಿನ ಆಧಾರದ ಮೇಲೆ ಮಾಳವೀಯ ಮತ್ತು ಗೋಸ್ವಾಮಿ ವಿರುದ್ಧ ಬಿಎನ್ಎಸ್ ಸೆಕ್ಷನ್ ನೂರ ತೊಂಬತ್ತೆರಡು ಮತ್ತು ಮುನ್ನೂರ ಐವತ್ತೆರಡರ ಅಡಿಯಲ್ಲಿ FIR ದಾಖಲಿಸಿದ್ದಾರೆ ಅಂತ ಕಾಂಗ್ರೆಸ್ ಯುವ ವಿಭಾಗದ ಕಾನೂನು ಘಟಕ ತಿಳಿಸಿದೆ. ಬಿಎನ್ಎಸ್ ಸೆಕ್ಷನ್ ನೂರ ತೊಂಬತ್ತೆರಡು ಗಲಭೆ ಉಂಟು ಮಾಡುವ ಉದ್ದೇಶದಿಂದ ಉದ್ದೇಶಪೂರ್ವಕವಾಗಿ ಪ್ರಚೋದನೆ ಮತ್ತು ಸೆಕ್ಷನ್ ಮುನ್ನೂರ ಐವತ್ತೆರಡು ಅಂದರೆ ಶಾಂತಿ ಉಲ್ಲಂಘಿಸುವ ಉದ್ದೇಶದಿಂದ ಪ್ರಚೋದನೆ ಅಡಿಯಲ್ಲಿ ಪ್ರಕರಣ ದಾಖಲಾಗಿದೆ. ಮೊದಲನೇ ಸೆಕ್ಷನ್ ಅಡಿಯಲ್ಲಿ ಪೊಲೀಸರು ವಾರೆಂಟ್ ಇಲ್ಲದೇನೂ ಬಂಧಿಸಬಹುದಾಗಿದೆ. ಅರ್ನಬ್ ಗೋಸ್ವಾಮಿ ಕಾಂಗ್ರೆಸ್ ಪಕ್ಷದ ಬಗ್ಗೆ ಬಹಿರಂಗವಾಗಿ ತಪ್ಪು ಚಿತ್ರಣ ನೀಡಿದ್ರು. ಇನ್ನು ಬಿಜೆಪಿಯ IT cell ಮುಖ್ಯಸ್ಥ ಅಮಿತ್ ಮಾಳವೀಯ ಅದೇ ರಿಪಬ್ಲಿಕ್ ಟಿವಿಯ ಸುಳ್ಳನ್ನ ಟ್ವಿಟರ್ನಲ್ಲಿ ಶೇರ್ ಮಾಡಿದ್ರು. ಜೊತೆಗೆ ಮಾಳವೀಯ ಎಡಿಟ್ ಮಾಡಿ ಹಂಚಿಕೊಂಡಿರುವ ಇನ್ನೊಂದು ಚಿತ್ರದಲ್ಲಿ ರಾಹುಲ್ ಗಾಂಧಿಯವರ ಒಂದು ಭಾಗ ಗೋಚರಿಸುತ್ತೆ ಮತ್ತು ಪಾಕಿಸ್ತಾನದ ಸೇನಾ ಮುಖ್ಯಸ್ಥರ ಮತ್ತೊಂದು ಭಾಗ ಕಾಣಿಸುತ್ತೆ. ಈಗ ಕಾಂಗ್ರೆಸ್ ಪಕ್ಷ ಇಬ್ಬರ ವಿರುದ್ಧವೂ ದೂರನ್ನ ದಾಖಲಿಸಿದೆ. ಸೆಕ್ಷನ್ಗಳು ಬಹಳ ಕಠಿಣವಾಗಿದ್ದು ಇಬ್ಬರಿಗೂ ಜಾಮೀನು ಸಿಗುವುದು ಬಹಳ ಕಷ್ಟವಾಗಲಿದೆ. ಮಾಳವೀಯ ಮತ್ತು ಗೋಸ್ವಾಮಿ ಅವರು ಇಸ್ತಾನ್ಬುಲ್ ಕಾಂಗ್ರೆಸ್ ಕೇಂದ್ರವನ್ನ ಕಾಂಗ್ರೆಸ್ ಅಂತ ಸುಳ್ಳು ಹರಡುವ ಮೂಲಕ ಭಾರತೀಯರನ್ನ ವಂಚಿಸೋಕೆ, ಕಾಂಗ್ರೆಸ್ ಅನ್ನ ಕೆಣಕೋಕೆ, ರಾಷ್ಟ್ರೀಯತಾವಾದಿ ಭಾವನೆಗಳ ಜೊತೆ ಆಟವಾಡೋಕೆ, ಸಾರ್ವಜನಿಕ ಅಶಾಂತಿಯನ್ನ ಪ್ರಚೋದಿಸೋಕೆ ಮತ್ತು ರಾಷ್ಟ್ರೀಯ ಭದ್ರತೆ ಮತ್ತು ಪ್ರಜಾಪ್ರಭುತ್ವದ ಸಮಗ್ರತೆ ದುರ್ಬಲಗೊಳಿಸೋಕೆ ಉದ್ದೇಶಿಸಿದ್ದಾರೆ ಅಂತ ದೂರಿನಲ್ಲಿ ಕಾಂಗ್ರೆಸ್ ಹೇಳ್ಕೊಂಡಿದೆ. ಇಬ್ಬರೂ ಸಾರ್ವಜನಿಕ ಅಶಾಂತಿಯನ್ನ ಪ್ರಚೋದಿಸುವ ಗುರಿ ಹೊಂದಿದ್ದಾರೆ. ಜನರಲ್ಲಿ ಒಡಕು, ಅಪನಂಬಿಕೆ ಮತ್ತು ಸಂಭಾವ್ಯ ಹಿಂಸಾಚಾರ ಬಿತ್ತುವ ಮೂಲಕ ಸಾಮಾಜಿಕ ಸಾಮರಸ್ಯ ಅಸ್ಥಿರಗೊಳಿಸುವ ಉದ್ದೇಶದಿಂದ ಸೂಕ್ಷ್ಮ ಭೌಗೋಳಿಕ ರಾಜಕೀಯ ಸಮಸ್ಯೆಗಳನ್ನು ಬಳಸಿಕೊಂಡಿದ್ದಾರೆ ಅಂತ ಶ್ರೀಕಾಂತ್ ಸ್ವರೂಪ್ ಹೇಳಿದ್ದಾರೆ. ಮತದಾರರನ್ನ ದಾರಿ ತಪ್ಪಿಸುವ, ಪಕ್ಷದ ಮೇಲಿನ ನಂಬಿಕೆಯನ್ನ ಕುಗ್ಗಿಸುವ ಮತ್ತು ವಿದೇಶಿ ರಾಷ್ಟ್ರದೊಂದಿಗೆ ಉದ್ವಿಗ್ನತೆ ಹೆಚ್ಚಿಸುವ ಅಪಾಯಕಾರಿ ತಪ್ಪು ಮಾಹಿತಿಯನ್ನು ಹರಡುವ ಮೂಲಕ ದೇಶದ ಪ್ರಜಾಪ್ರಭುತ್ವದ ಚೌಕಟ್ಟು ಮತ್ತು ರಾಷ್ಟ್ರೀಯ ಭದ್ರತೆ ದುರ್ಬಲಗೊಳಿಸೋಕೆ ಪ್ರಯತ್ನಿಸಲಾಗಿದೆ. ರಾಷ್ಟ್ರವನ್ನ ಅಸ್ಥಿರಗೊಳಿಸುವ ಕ್ರಿಮಿನಲ್ ಪಿತೂರಿ ಇದಾಗಿದೆ ಅಂತ ಅವರು ಹೇಳಿದ್ದಾರೆ. ಕಾಂಗ್ರೆಸ್ಗೆ ಕಳಂಕ ತರುವ ದುರುದ್ದೇಶಪೂರಿತ ಪ್ರಯತ್ನ ಅಂತಾನೂ ಅವರು ಹೇಳಿದ್ದಾರೆ. ಮಾಳವೀಯ ಮತ್ತು ಗೋಸ್ವಾಮಿ ಲೋಕಸಭೆ ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ ಅವರ ಸಾಂವಿಧಾನಿಕ ಹುದ್ದೆಯನ್ನ ಅವಮಾನಿಸಿದ್ದಾರೆ ಅಂತ ಕಾಂಗ್ರೆಸ್ ಆರೋಪಿಸಿದೆ. ಇಂತಹ ಸೂಕ್ಷ್ಮ ವಿಷಯಗಳಲ್ಲೂ ಭಾರತೀಯ ಮಾಧ್ಯಮಗಳು ಇಷ್ಟೊಂದು ಅಗ್ಗದ ವರದಿ ಮಾಡುವುದನ್ನ ಇಡೀ ಜಗತ್ತು ಖಂಡಿಸ್ತಿದೆ. ಸಂಘರ್ಷದ ಸಮಯದಲ್ಲಿ ಮಡಿಲ ಮೀಡಿಯಾಗಳು ಪಾಕಿಸ್ತಾನದ ಅತಿಥಿಗಳನ್ನ ಆಹ್ವಾನಿಸಿವೆ. ಆ ಪಾಕಿಸ್ತಾನಿ ಅತಿಥಿಗಳು ಭಾರತದ ಬಗ್ಗೆ ಅಸಹ್ಯಕರ ಕೀಳುಮಟ್ಟದ ಮಾತುಗಳನ್ನಾಡಿದ್ದಾರೆ. ಅರ್ನಬ್ ಗೋಸ್ವಾಮಿ ಅಂತಹ ಜನ ಅವರಿಗೆ ಸಾಕಷ್ಟು ಡಾಲರ್ಗಳನ್ನ ನೀಡ್ತಿದ್ರು ಅಂತ ಹೇಳಲಾಗಿದೆ. ಭಾರತ ಮತ್ತು ಪಾಕಿಸ್ತಾನ ನಡುವೆ ನಡೆದ ಮಿಲಿಟರಿ ಸಂಘರ್ಷದ ಸಮಯದಲ್ಲಿ ಸುದ್ದಿವಾಹಿನಿಗಳಿಗೆ ಸೇನಾ ಕಾರ್ಯಾಚರಣೆ ಕುರಿತು ನೇರ ವರದಿ ಮಾಡದಂತೆ ಪದೇ ಪದೇ ಎಚ್ಚರಿಕೆ ನೀಡಲಾಗಿತ್ತು. ಮೂಲಗಳನ್ನ ಉಲ್ಲೇಖಿಸಿ ಸುದ್ದಿಗಳನ್ನ ಪ್ರಕಟಿಸಬಾರದು ಅಂತ ಸೂಚಿಸಲಾಗಿತ್ತು. ಮಡಿಲ ಮೀಡಿಯಾದ ಈ ಜನ ಸಂಪೂರ್ಣ ವರದಿಯನ್ನ ಕೇವಲ ಯಾವ್ಯಾವುದೋ ಮೂಲಗಳನ್ನ ಉಲ್ಲೇಖಿಸಿ ಮಾತ್ರ ಮಾಡಿದ್ರು. ಶತ್ರುಗಳಿಗೆ ಪ್ರಯೋಜನ ಆಗಬಹುದಾದ ಇಂತಹ ವಿಡಿಯೋಗಳನ್ನ ಪ್ಲೇ ಮಾಡಬೇಡಿ ಅಂತ ಸರ್ಕಾರ ಸಲಹೆ ನೀಡ್ತಿದ್ದ ಆ ದಿನಗಳಲ್ಲೂ ಕೂಡ ಅರ್ನಬ್ ಗೋಸ್ವಾಮಿ ಚಾನಲ್ ಅದ್ನೇ ಮಾಡ್ತಾ ಇತ್ತು. ಈ ಜನ ಭಾರತದ ಭದ್ರತೆಯೊಂದಿಗೆ ಎಷ್ಟರ ಮಟ್ಟಿಗೆ ಆಟವಾಡಿದ್ರು ಅಂದ್ರೆ ಅವರ ಸೈನಿಕರ ಮುಖಗಳನ್ನು ಕೂಡ ತೋರಿಸಿದ್ರು. ತೀವ್ರ ಲಜ್ಜೆಗೇಡಿತನ ಮತ್ತು ಎಲ್ಲ ಹಂತದ ಅಸಂಬದ್ಧತೆಯನ್ನ ತೋರಿಸಿದ ನಂತರ ಅವರಿಗೆ ನಾಚಿಕೆ ಇರೋದಿಲ್ಲ. ಮಿಲಿಟರಿ ಕಾರ್ಯಾಚರಣೆ ಸಮಯದಲ್ಲಿ ಇಸ್ಲಾಮಾಬಾದ್ನಲ್ಲಿರುವ ಪಾಕಿಸ್ತಾನದ ಪ್ರಧಾನಮಂತ್ರಿಯ ಮನೆಯಲ್ಲಿ ಸ್ಫೋಟ ಸಂಭವಿಸಿದೆ ಅನ್ನೋ ಸುಳ್ಳು ಸುದ್ದಿಯನ್ನ ಇವೇ ಚಾನೆಲ್ಗಳು ಪ್ರಸಾರ ಮಾಡಿದ್ವು. ಅಂತಹ ಸುದ್ದಿಯನ್ನ ಪ್ರಸಾರ ಮಾಡುವ ಮೊದಲು ಒಮ್ಮೇನೂ ಅನುಮಾನಿಸಲಿಲ್ಲ, ಒಮ್ಮೇನೂ ಯೋಚಿಸಲಿಲ್ಲ. ಭಾರತೀಯ ಸೇನೆ ಇಸ್ಲಾಮಾಬಾದ್ ಅನ್ನ ವಶಪಡಿಸಿಕೊಂಡಿದೆ ಅಂತ ಹೇಳೋ ಮಟ್ಟಕ್ಕೆ ಹೋದ್ರು. ಪಾಕ್ ಸೇನಾ ಮುಖ್ಯಸ್ಥ ಆಸಿಫ್ ಮುನೀರ್ ಅವರನ್ನ ಬಂಧಿಸಿ ವಶಕ್ಕೆ ತೆಗೆದುಕೊಳ್ಳಲಾಗಿದೆ ಅಂತ ಹೇಳಲಾಯಿತು. ಆ ಮಾಹಿತಿ ಸುಳ್ಳು ಅನ್ನೋದು ಮಡಿಲ ಮೀಡಿಯಾದ ಈ ಜನರಿಗೆ ಗೊತ್ತಿಲ್ಲ ಅಂತೇನಿಲ್ಲ. ಅದು ಗೊತ್ತಿದ್ದೇ ತಪ್ಪು ಮಾಹಿತಿಯನ್ನ ಹರಡಲಾಗ್ತಿದೆ ಅನ್ನೋದೇ ಪತ್ರಿಕೋದ್ಯಮದ ಹೆಸರಲ್ಲಿ ನಡೀತಿರುವ ಅತಿ ಅಪಾಯಕಾರಿ ಕೃತ್ಯ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.